ಎಸ್, ಹಂಗೆ ಗೆದ್ದೆ. ಇವತ್ತು ಖರ್ಚಾಯ್ತು, ಹೋಗದೆ ಇದ್ರೆ ಸಾಕಪ್ಪ.
ಏಯ್, ನಿಮಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಸ್ವಲ್ಪನಾರು ಸೀರಿಯಸ್ನೆಸ್ ಬೆಳೆಸ್ಕೊಳ್ಳಿ.
ಅಲ್ಲ ಬಿ, ಇದಕ್ಕಿದ್ದಂಗೆ ಬಂದು ಯಾಕೆ ಬೈತಾ ಇದೀಯಾ?
ಅದೇ ನೀನ್ ಹೊರಗಡೆ ಇರೋ ಫ್ರಸ್ಟ್ರೇಷನ್ ಎಲ್ಲ ನಮ್ಮ ಮೇಲೆ ಹಾಕ್ಬೇಡ ಅಭಿ.
Shut up! ಯಾವ್ದೋ ಫ್ರಸ್ಟ್ರೇಷನ್ ತಂದು ನಿಮ್ಮ ಮೇಲೆ ಹಾಕೋ ಚೀಪ್ ಮೆಂಟಾಲಿಟಿ ನಂಗಿಲ್ಲ. ಏನೇನ್ ಮಾಡಿದಿರಾ, ಈಗ ಏನ್ ಮಾಡ್ತಿದ್ದೀರಾ ಅಂತ ಒಂದ್ ಸ್ವಲ್ಪನಾರು ಅರಿವಿದ್ಯಾ ನಿಮಗೆ? ಮಾಡೋದೆಲ್ಲ ಮಾಡಿ ಈಗ ಲಕ್ಸುರಿಯಸ್ ಲೈಫ್ನ ಬದುಕ್ತಾ ಇದ್ದೀರಲ್ಲ.
ಅವನು ಮತ್ತೆ ಶ್ರಾವಣಿ, ಅವನು ಮತ್ತೆ ಶ್ರಾವಣಿ.